Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅನುಭವದ ಮೇಲೆ ಕೆಲಸದ ಅನುಭವದ ಅನುಭವದ ಕೊರತೆ ಮೇಲೂ ಕೂಡ ಕೆಲವು ಮಾತಾಡಿರ್ಬೋದು. ಯಾಕೆಂದರೆ ಮನುಷ್ಯರು ಯಾವಾಗಲೂ ಕೂಡ ಇರ್ತಾರೆ, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ. ಮಂಜಣ್ಣವ್ರದ್ದು ಒಂದು ಕರೆಕ್ಷನ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳಿದರು ನಮಗೆಲ್ಲ ಡೌಟ್ ಇತ್ತು, ಏನಾದ್ರು ಮೈ ಮೇಲೆ ಹಾಕ್ಕೊಬಿಡ್ತಾರೆ ಅಂತ ಹೇಳಿ. ಮೈ ಮೇಲೆ ಹಾಕ್ಕೊಳ್ಳೋ ರೀತಿಯಲ್ಲಿ ಕೆಲವು ಮಾಧ್ಯಮದವ್ರು ತೋರಿಸಿದ್ರು, ನಾವಲ್ಲ. ಯಾಕಂದರೆ ನೀವೇ ತೋರಿಸ್ಬೇಕು, ಯಾರು ಜನರಿಗೆ ತಿಳುವಳಿಕೆ ಇರೋದಿಲ್ಲ. ಮಾಧ್ಯಮದವ್ರು ನೀವು ಹೇಳಿದಾಗ ಅವ್ರು ನೀವೇನು ಬರಿತೀರಿ ಅದನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ನೀವು ಬರೀತಕ್ಕಂಥದ್ದು ನನ್ನ ಇಲ್ಲ ನಮ್ಮ ಇಲ್ಲ ಯಾವುದೇ ಒಬ್ಬ ವ್ಯಕ್ತಿಯ ನಡವಳಿಕೆ ಇಲ್ಲ ಅವರ ವಿಚಾರದಲ್ಲಿ ವಿರುದ್ಧವಾದಾಗ ಅದು ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ. ಆದರೆ ನಮ್ಮ ಪ್ರಭ ಪ್ರಜಾಪ್ರಭುತ್ವದಲ್ಲಿ ಇದು ಅಲೌಡು, ತಪ್ಪಾದ್ರೂ ಕೆಲವು ಸತಿ allowed. That's what you have freedom. But ಅದು ಫ್ರೀಡಮ್ನ ನೀವು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಿ ನಮ್ಮನ್ನು ಕರೆಕ್ಟ್ ಮಾಡಬೇಕು. ನಾನು ಅದಕ್ಕೆ ನಾನು ಹೇಳಿದ್ನಲ್ಲ, ನಮ್ಮ ಊರಲ್ಲಿ, ನಾ ಹುಟ್ಟಿದ ಊರಲ್ಲಿ, ಯಾಕೆಂದ್ರೆ ನಮಗೆಲ್ಲ ಗೊತ್ತಿರಲಿಲ್ಲ, ನಾವೆಲ್ಲ ಬಂದು ಈ ಥರ ಈ ಥರ ಕುತ್ಕೊಂಡು ನಿಮ್ಮ ಜೊತೆಗೆ ಸಂವಾದಾನ ಮತ್ತು ಮಧ್ಯ ಮಧ್ಯ ಭೇಟಿ ಮಾಡ್ತಕ್ಕಂಥದ್ದು, ಮಾತುಗಳನ್ನು ಹೇಳ್ತಕ್ಕಂಥದ್ದು, ಚುನಾವಣೆಗೆ ಗೆದ್ದ ಮೇಲೆ ನಿಮ್ಮ ಪ್ರಶ್ನೆಗಳು, ಸೋತಾಗ ನಿಮ್ಮ ಪ್ರಶ್ನೆಗಳು, ಇವೆಲ್ಲ ಏನಂತ ಹೇಳಿದರೆ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗ್ತವೆ. ನಮ್ಮ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ನಮ್ಮ ಪಕ್ಷದ ಅಧ್ಯಕ್ಷರು, ಅದು ನಮ್ಮ ಮಾತೃ ವೇನ ಹೇಳ್ಕೊಡ್ತದೆ. ಸಾಮಾಜಿಕವಾಗಿ ಕೂಡ ಅವ್ರು ಕೊಟ್ರೇನು ಪ್ರಶ್ನೆಗೆ ಅಳವಡಿಸಿದಾಗ ಮಾತ್ರ, ನಮಗೆ ಪ್ರಶ್ನೆಗಳು ಬಂದಾಗ ಮಾತ್ರ ನಾವು ಸರಿ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಯಾವತ್ತೂ ಕೂಡ ಆಗ್ತದೆ. ಅದನ್ನು ನಾವು welcome ಮಾಡಬೇಕು. ಕೆಲಸ ಆ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಅತಿ ಆದಾಗಲೂ ಕೂಡ ನಾವು ಓಪನ್ ಆಗಿ ಹೇಳೋದ್ರಲ್ಲಿ ಅದೇನು ತಪ್ಪೇನಿಲ್ಲ. ಮಾಧ್ಯಮದ ಕ್ಯಾಮ್ರಾ ಮುಂದೆ ಹೇಳಲಿಲ್ಲ ಅದನ್ನು ಪಕ್ಕದಲ್ಲಿ ನೋಡಪ್ಪ ನೀವೆಲ್ಲ ಭಾಳ ಜವಾಬ್ದಾರಿ ಇರ್ತದೆ ಅಂತ ಹೇಳಿ ಆ ಬಾಂಧವ್ಯ ಕಂಟಿನ್ಯೂ ಆಗಬೇಕು. ನಾನು ಇವತ್ತಿರ್ತೀನಿ, ಈ ಸ್ಥಾನದಲ್ಲಿ ಇರ್ತೀನಿ, ನನ್ನ ಏನು ಅಧಿಕಾರದಲ್ಲಿ ಇರ್ತೀನಿ. ನಾಳೆ ಬೇರೆಯವರು ಇದ್ದಾಗ ನನಗಿಲ್ದಾಗ ಅದೇ ಗೌರವ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು. ಅದನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳಲ್ಲ. ಮತ್ತೆ ಸಂವಾದ ಅಧಿಕಾರ ಇಲ್ಲದೆ ಅಧಿಕಾರ ಇದ್ದು ಬರೋನೇ ನಾನು ಬಂದು ಮಾರಿಗೆ ನಾನು ವಿಶೇಷವಾಗಿ ಹೃದಯಪೂರ್ವಕವಾಗಿ ವೈಯಕ್ತಿಕವಾಗಿ ನನ್ನ ಅನುಭವಕ್ಕೆ ನಿಮಗೆ ಕೃತಜ್ಞತೆ. ಮತ್ತು ಯಾಕೆಂದರೆ ಓಟ್ ಹಾಕೋರು ಒಂದು ಹೇಳ್ಕೊಡ್ತಾ ಇರ್ತಾರೆ, ನೀವು ಹಾಕದೇ ಇರೋರು ಹಾಕದೇ ಇರೋರು ಮಾರ್ಗದರ್ಶನ ಕೊಡ್ತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತದೆ. ಇಷ್ಟು ದಿವಸ ನನಗೆ ಆ ಮಾರ್ಗದರ್ಶನವನ್ನು ಕೊಟ್ಟು ಪ್ರೀತಿ ವಿಶ್ವಾಸದಿಂದ ಕಂಡು ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಸೇರಿ ಬಂಗಾರಪ್ಪವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಇಲ್ಲಿಂದ ಕಳಿಸ್ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ವ್ಯಕ್ತಿಗಳಂತ ಹೇಳಿದರೆ ಪರವಾಗಿಲ್ಲ. ಅದೇ ರೀತಿ ನಾನು ಕೂಡ ಇವತ್ತು ಒಂದು ಶಿಕ್ಷಣ ಸಚಿವರಾಗಿ, ಯಾಕಂದರೆ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎರಡು ವರ್ಷ ನಾಲ್ಕು ತಿಂಗಳಾಯಿತು. ಎರಡು ವರ್ಷ ನಾಲ್ಕು ತಿಂಗಳಲ್ಲಿ ನಾನು ಎರಡು ವರ್ಷ ನಾಲ್ಕು ತಿಂಗಳ ಹಿಂದೆ ನೋಡಿದಾಗ ಸಚಿವರಾಗಿ ಹೇಳಿದರು, ನಮ್ಮ ಹೆಸರುಗಳು ಬಂದವು. ಅದಾದಮೇಲೆ ಈ ಪೋರ್ಟ್ಫೋಲಿಯೋ ಯಾರು ಕೊಡ್ತಾರೆ ಅಂಥೇಳಿ ಮಾಧ್ಯಮದವರು ಒಂದೊಂದು ಹಾಕಿದ್ರು. ನಮ್ಮ ಕುಲು ಕಸುಬು ಒಬ್ಬರು ಹಾಕಿದರು, ಒಬ್ಬರು ಇನ್ನೊಂದು ಹಾಕಿದರು. ಅದೆಲ್ಲ ಇರ್ತದೆ. ಯಾಕಂದರೆ ನೀವು ಊಹಾಪೋಹ ಮಾಡ್ತೀರಿ, ಈಗಲೂ ಮಾಡ್ತಾ ಇದ್ದೀರಿ. ಕೆಲವ್ರನ್ನ ತೆಗಿತಾರೆ, ಕೆಲವ್ರನ್ನ ಉಳಿಸ್ತಾರೆ ಅಂತ. ಅದು ನಿಮ್ಮ ಕಂಟ್ರೋಲ್ ಇಲ್ಲೇ ಇಲ್ಲ. ನಮ್ಮ ಪಾರ್ಟಿಯಲ್ಲಿ ನೀವು ಎಷ್ಟೇ ಪ್ರಶ್ನೆ ಹಾಕಿದ್ರು ನಾವು ಇರ್ತದೆ ನಿಮ್ಮ ಪ್ರಶ್ನೆ, ಬಾಯಿ ಮುಚ್ಕೊಂಡಿರಬೇಕು, ಹೈಕಮಾಂಡ್ ಜವಾಬ್ದಾರಿ ಕೊಡ್ಬೇಕು ಅಷ್ಟೇ, ಮತ್ತಿನ್ನೇನಿಲ್ಲ ಇದ್ರೊಳಗೆ. ಸೊ ಆ ಪ್ರಶ್ನೆನ ಆದಷ್ಟು ನೀವೇ ಎಡಿಟ್ ಮಾಡಿಬಿಟ್ರೆ ಒಳ್ಳೇದು ಬಿಫೋರ್ you ask. ಆದರೆ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟು ಒಂದು ದೊಡ್ಡ ಇಲಾಖೆ, ಇದು ಬಹಳ ದೊಡ್ಡ ಇಲಾಖೆ, ಇದು ಒಳ್ಳೆ ವ್ಯಕ್ತಿತ್ವನ ಫೌಂಡೇಶನ್ ಇದೆಲ್ಲ. ನಾವೆಲ್ಲರೂ ಇವತ್ತು ನಾನು ಇಲ್ಲಿ ಕುತ್ಕೊಂಡಿದ್ದೀನಿ ಅಂದರೆ foundation Mary Immaculate school, Saint Charles school, ಅದಾದಮೇಲೆ ಸೆಂಟ್ ಜೋಸೆಫ್ ಸ್ಕೂಲ್ ನಾನು ಬೆಂಗಳೂರಲ್ಲಿ ಹೋದೆ. ಬಟ್ ನಾನು ಏನೋ ಅಂದ್ಕೊಂಡಿದ್ದೆ, ಅವ್ನು ಭಾಳ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ತೃಪ್ತಿ ಪಡ್ತಾರೆ. ಸೀನಿಯರ್ ಮಂತ್ರಿಗಳು, ನಮ್ಮ ಪಕ್ಷದ ಮುಖಂಡರು, ಡೆಲ್ಲಿ ವರಿಷ್ಠರು ಇವರೆಲ್ಲ ಹೇಳಿದಾಗ ಏನೋ he is doing very good job, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದಾಗ, ಯಾಕಂದ್ರೆ ಭಾಳ ಕಷ್ಟ, ಬರೀ ಸಮಸ್ಯೆ ಹೇಳಿದರು ಕೊಡಬೇಕಾದ್ರೆ. ಮಧು, ನಾನು ಬೇರೆ ಇಲಾಖೆ ಕೊಡಬೇಕಂತ ಇದ್ದೆ. ಡಿ ಕೆ ಶಿವಕುಮಾರ್ ಅವರು ಬಂದು, ಅವರು ಮತ್ತು ಸುರ್ಜೇವಾಲ್ ಅವರು, ಸಿ ಎಮ್ ಅವರು ಮೋಸ್ಟ್ಲಿ ನಮ್ಮ ಕೊಟ್ಟಿರೋ ಕೆಲಸ ಯಾವುದೇ ಆಗಲಿ ನಾ ಮಾಡ್ತೀನಿ, ಹಿಂದೆ ಮುಂದೆ ನೋಡೋದೇ ಇಲ್ಲ. ಅದು ನೂರಕ್ಕೆ ನೂರು ಆಗದೇ ಇರತಕ್ಕಂಥ ಕೆಲಸನೇ ಇಲ್ಲ. ಒಬ್ಬ ಮನುಷ್ಯ ಮಾಡ್ಬೋದು ಅಂದ್ರೆ ನಾವು ಮಾಡ್ಬೋದು. ಕೆಲಸ ಆಗಲಿಲ್ಲ ಅಂದರೆ ಮುಂಚೆ ಮೋಸ್ಟ್ಲಿ ಆ ಡಿವಿಷನಿಗೆ ಎಂಟ್ರಿನೇ ಆಗೋದಿಲ್ಲ. ನಾನು ಕೊಡಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರು ಇಲ್ಲ ಬೇಡ, ಮಧುರಿಗೆ ಸ್ವಲ್ಪ ಕಷ್ಟದ ಇಲಾಖೆ ಕೊಡಿ ಅಂತ ಹೇಳಿ. ಇಷ್ಟು ಸುಲಭ ಸುಲಭ ಯಾವುದು ಅಂತ ಹೇಳಿ ನನಗೆ ಗೊತ್ತು, ಬಟ್ ಅದು ಹೇಳೋದಕ್ಕೆ ಹೋಗೋದಿಲ್ಲ ನಿಮಗೆ. ಆದರೆ ಕಷ್ಟದ ಇಲಾಖೆ ಕೊಡಿ ಅಂತ. ಆಮೇಲೆ ಇದ್ದಿದ್ದು ಭಾಳ ಕಷ್ಟ, ಅದು ಭಾರಿ ಕಷ್ಟ ಇದು, ಬರೀ ಸಮಸ್ಯೆ ಇರೋದು ಇಲಾಖೆ, ಚಾಲೆಂಜಿಂಗ್. ಸಮಸ್ಯೆ ಅಂತ ಹೇಳಿದಾಗ ಹೆದರ್ ಹೋಗಬಾರ್ದು. It's a challenging and very responsible ಇಲಾಖೆ, ಭಾಳ ಜವಾಬ್ದಾರಿತವಾಗಿರ್ತಕ್ಕಂಥ ಇಲಾಖೆ. ಸರಿ ಹಿಂಗೆ ಅಂದರೆ ಏ ಇದನ್ನು ಕೊಡೋಕೆ ಭಾಳ ಕಷ್ಟ ಆಗುತ್ತೆ, ಅವ್ನು ಫಸ್ಟ್ ಟೈಮ್ ಮಿನಿಸ್ಟರ್ ಆಗೋನು ಯಾಕೆ ಅವನನ್ನು ಸುಮ್ಮನೆ ಹಾಳು ಮಾಡ್ತೀರಿ? ಅದು ಯೂಶಲಿ ಅದರೊಳಗೆ ಒಂದಿದೆ ರಾಜಕಾರಣದೊಳಗೆ, ಮೋಸ್ಟ್ಲಿ ನೀವೆಲ್ಲ ಕೇಳಿರ್ಬೇಕು, ಯಾರು ರಾಜಕಾರಣದೊಳಗೆ ಹಾಳು ಮಾಡ್ಬೇಕಂದ್ರೆ ಅವ್ರನ್ನ ಶಿಕ್ಷಣ ಸಚಿವರು ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಹಾಳಾಗ್ಬಿಡ್ತಾರೆ. ಅಂದರೆ ಇದು ಸ್ವಾಭಾವಿಕವಾಗಿ ಮುಂಚೆ ಇತ್ತು ಇದು ಈ ಹೇಳಿಕೆಗಳು. ಸರಿ, ನನಗೆ ಕೊಟ್ಟರು. ಆದಮೇಲೆ ಒಳ್ಳೆ ರೀತಿಯಲ್ಲಿ ಅದನ್ನು ಸಿದ್ದ ಸಿದ್ದರಾಮಯ್ಯ ಅವ್ರ ಏನು ಸುರ್ಜೇವಾಲ ಅವರೇ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಇಲ್ಲ ನಾನು ಕನ್ಸಲ್ಟ್ ಕೊಡ್ತೀನಿ, ಅವ್ರಿಗೆ ಸ್ವಲ್ಪ ಟಫ್ ಜಾಬ್ ಕೊಟ್ಟರೆ ಚೆನ್ನಾಗಿ ಮಾಡ್ತಾನೆ ಅಂದರೆ ಅವನು ಆ ಕೆಟ್ಟ ಹೆಸರು ಕಡೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಇವತ್ತು ಕೂಡ ನಾನು ಈ ಇಲಾಖೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಚಾಲೆಂಜಿಗೂ ಒಳ್ಳೆ ಹೆಸರು ಬರುತ್ತೆ, ಆ ಗೈಡೆನ್ಸ್ ಇದೆಯಲ್ಲ, ಮೋಸ್ಟ್ಲಿ ನಮ್ಮ ತಂದೆಯವರು ಇದ್ದಿದ್ರು ಅದೇ ಹೇಳ್ತಾ ಇದ್ರು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನನಗೆ ವೈಯಕ್ತಿಕವಾಗಿ ಹೇಳಿದಾಗ ಅದನ್ನು ರೆಸ್ಪಾನ್ಸಿಬಿಲಿಟಿ ತಗೊಂಡೆ. ತಗೊಂಡ ಮೇಲೆ ಆಲ್ಮೋಸ್ಟ್ ಒಂದು ಹನ್ನೊಂದು I A S officers ಬರ್ತಾರೆ, one of the biggest department, about forty percent of ಮ್ಯಾನ್ ಪವರ್ ಏನಿದೆ ನಮ್ಮ ಸರ್ಕಾರಿ ನೌಕರರು ನನ್ನ ಇಲಾಖೆಯಲ್ಲಿದ್ದಾರೆ. ಎಲ್ಲ ಹಳ್ಳಿಯಲ್ಲೂ ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ಬರೀ ಶಾಲೆಗಳಿದ್ದಾವೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಲ್ಲಿವರೆಗೂ ಹೋಗ್ತದೆ ನಮ್ಮ ಇಲಾಖೆ ಅಂತೇಳಿ. ಅದೇ ಜನರಲ್ಲಿ ಸ್ವಾಭಾವಿಕವಾಗಿ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತಾರೆ ನೀವು ಬರ್ದಿರೋದನ್ನ. ಸ್ವಲ್ಪ ದಿವಸ ಆದಮೇಲೆ ಇವಾಗ ಅರ್ಥ ಆಗ್ತಾ ಇದೆ ಅವ್ರಿಗೂ, ಓ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ, ಎಲ್ಲ ಹೇಳ್ತಾರೆ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಮಧುವರೇ ಕನ್ನಡನ ಅಂತೇಳಿ. ಇಲ್ಲ, ನಮ್ಮ ಮಾಧ್ಯಮದವ್ರು ಏನೋ ಪ್ರೀತಿ ಜಾಸ್ತಿ ತೋರಿಸಿ ಆ ಥರ ಮಾಡಿದಾರೆ ಅಷ್ಟೇ, ನಾವು ಒರಿಜಿನಲ್ ಇರೋದು ಹಿಂಗೆ, ಅದು ಎಲ್ಲ ಬರ್ದಿರೋದು ಸುಳ್ಳಾದರೆ ಅದೆಲ್ಲ ಡೂಪ್ಲಿಕೇಟು ಅಂತಲೇ ಹೇಳಿದೆ ನಾನು. ಯಾಕೆಂದ್ರೆ ಹಿಂದೆ ಮುಂದೆ ಕೇರ್ ಮಾಡೋದಕ್ಕೆ ಹೋಗೋದಿಲ್ಲ ಈ ವಿಚಾರದಲ್ಲಿ, ಯಾಕೆಂದ್ರೆ ಏನಾಗುತ್ತೆ ಮನಸ್ಸಿಗೆ ನೋವಾಗ್ತದೆ. ಆಯಿತು, ಅದನ್ನು ಒಂಥರ ತಮಾಷೆಗೆ ತಗೊಳ್ಬೇಕಾಗತ್ತೆ. ಅದೆಲ್ಲ ತಗೊಂಡು ನನ್ನ ಇಲಾಖೆಯಲ್ಲಿ ನನಗೆ ನಾನು ತಗೊಂಡಾಗ ನಮ್ಮ ಮಕ್ಕಳು ಎಷ್ಟು ಮಟ್ಟಿಗೆ ಓದಿದಾಗ ಆ ಜವಾಬ್ದಾರಿ ಇರ್ತದೆ. I think more than sixty seventy percent ಒಂದು ಹಂತಕ್ಕೆ ತಂದಿದ್ದೀವಿ. ಇನ್ನೂ ಸಮಸ್ಯೆಗಳಿದ್ದಾವೆ. Education is very important. ಅದಕ್ಕೆ ಕೆಲವು ನಿರ್ಧಾರಗಳನ್ನು ಮಾನವೀಯತೆಯ ಮೌಲ್ಯವನ್ನು, ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಅವ್ರು ಯಾವುದೇ ಸಂದರ್ಭದಲ್ಲಿ ಮಾತಾಡಬೇಕಾದ್ರೆ ಈ ಕುವೆಂಪು ಅವ್ರದ್ದು ಕೋಟ್ ಮಾಡ್ತಾರೆ, ಹುಟ್ಟಬೇಕಾದ್ರೆ ವಿಶ್ವಮಾನವಾಗಿ ಹುಡ್ತಾರೆ, ಬರ್ತಾ ಬರ್ತಾ ನಾವೆಲ್ಲ ಅಲ್ಪ ಮಾನವಗಳು ಆಗ್ಬಿಡ್ತೀವಿ ಅಂತೇಳಿ. ಯಾಕೆಂದರೆ ಅದು ಸೊಸೈಟಿಯಲ್ಲಿ ನಮ್ಮನ್ನು ಅಲ್ಲಿ ರೀತಿಯಲ್ಲಿ ತಂದುಬಿಡುತ್ತೆ, ಅದು ಫ್ಯಾಕ್ಟೇ. ನಾವು ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು ಎಷ್ಟು ಸತ್ಯ ಅಂತ ಹೇಳಿದ್ರೆ ಕೆಲವು ಸತಿ ಅದನ್ನು ನಾವು ನಿಜ ಜೀವನದಲ್ಲಿ ಎಷ್ಟೋ ಜನರಲ್ಲಿ ಕಾಣ್ತೀವಿ ಅದನ್ನ, ಇಲ್ಲಾಂದ್ರೆ ನಾವೇ ಅದಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಹಂಗೆ ಸಿಕ್ಕಾಕೊಳ್ಳೋಕೆ ಹೋಗಬಾರ್ದು. ಯಾವತ್ತೂ ಕೂಡ ವಿಶ್ವ ಮಾನವರಾಗಿ ನಾವು ಉಳಿಬೇಕು ಅಂತ ಹೇಳಿದರೆ ಅದು ಆ ವಿಚಾರಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗ್ತದೆ. ನನಗೆ ಫೌಂಡೇಶನ್ ಇಲ್ಲಿಂದ ಸಿಕ್ಕಿದೆ ಅಂದರೆ ಬೇರೆ ಮಕ್ಕಳಿಗೂ ಕೂಡ ಅದು ಒಳ್ಳೆ ಫೌಂಡೇಶನ್ ಸಿಗಬೇಕು ಅಂಥೇಳಿ ನನ್ನ ಡಿಪಾರ್ಟ್ಮೆಂಟ್ನ ಮೂರು ವತಿಯಿಂದ ಏನಂತ ಹೇಳಿದರೆ quality, equality and accessibility. Quality of course ಎಲ್ಲ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತದೆ ಅದು ಒಂಥರ ನೆವರ್ ಎಂಡಿಂಗ್ ಸ್ಟೋರಿ. ಎಷ್ಟು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗುತ್ತೆ ಅದನ್ನು ಟೀಚರ್ಸ್ ಕೊಡಬೇಕಾಗತ್ತೆ, ಒಳ್ಳೆ ರೀತಿಯಲ್ಲಿ ಪಾಠ ಹೇಳ್ಕೊಡ್ಬೇಕಾಗತ್ತೆ, ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆ ಕೊಡಬೇಕಾಗುತ್ತೆ. ಮಕ್ಕಳಿಗೆ ಓದ್ತಕ್ಕಂಥ ಸಂದರ್ಭದಲ್ಲಿ ಆಟ, ಅವರಿಗೆ ಮಾಹಿತಿ, ಇದೆಲ್ಲದೂ ಕೂಡ ಎಲ್ಲ ಥರದ ಒಂದು ಮಾಹಿತಿ ಏನು ಮಕ್ಕಳಿಗೆ ಕೊಡಬೇಕು ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಅದು ಕ್ವಾಲಿಟಿ. ಈಕ್ವಾಲಿಟಿ, ಈಕ್ವಾಲಿಟಿ ಏನೆಲ್ಲ ಸಮಾನತೆ. ಶೂ ಬಗ್ಗೆ ಯಾಕೆ ಕೊಟ್ಟರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು? ಆರ್ಥಿಕವಾಗಿ ಬಡವರು, ನಾನು ಒಂದು ಜಾತಿಗೆ ಸೀಮಿತ ಮಾಡೋದಕ್ಕೆ ಹೋಗೋದಿಲ್ಲ, ಧರ್ಮದಲ್ಲಿ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆರ್ಥಿಕವಾಗಿ ಬಡತನ ಅಂದಾಗ ಎಲ್ಲ ಜಾತಿಯಲ್ಲೂ ಎಲ್ಲ ಸಮಾಜದಲ್ಲೂ ಇದ್ದಾರೆ. ಹೆಚ್ಚು ಬಹು ಬಹುಸಂಖ್ಯಾತರು ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಾಗ್ತದೆ, ನಾನೇನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಆರ್ಥಿಕವಾಗಿ ಸಮಾನತೆಯನ್ನು ತರ್ತಕ್ಕಂಥ ಒಂದು ಮಗು ಶೂಸ್ ಹಾಕ್ಕೊಂಡು ಹೋಗಲಿಲ್ಲ ಅಂತ ಹೇಳಿದರೆ, ಬೇರೆಯವ್ರು ಒಳ್ಳೆ ಶೂಸ್ ಹಾಕ್ಕೊಂಡು ಬಂದರೆ ಮಕ್ಕಳಿಗೆ ಮನಸ್ಸು ನೋವು ಮಾಡಬಾರ್ದು. ಗುಡಿಯಲ್ಲಿರ್ತಕ್ಕಂಥ ದೇವರು ನಿಮಗೆ ಪ್ರಸಾದ ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ನಾನು ಎರಡೂವರೆ ವರ್ಷ ಆಯಿತು ಸ್ವಾಮೀಜಿಗಳು ಎಲ್ಲರಿಗೂ ಕೂಡ ಗೌರವವನ್ನು ಕೊಟ್ಟು ಒಂದು ಮಾತು ಹೇಳ್ತೀನಿ, ದೇವಸ್ಥಾನದ ಗಂಟೆ ಎಷ್ಟು ಗಂಟೆಗೆ ಎಷ್ಟು ಗಂಟೆ ಹೊಡಿತತಿ, ಯಾವ್ಯಾವ ಹೊಡಿತತಿ, ಎಷ್ಟು ಜನರಿಗೆ ಕೇಳಿಸುತ್ತೋ ಗೊತ್ತಿಲ್ಲ. ಆ ದೇಶ ಇವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶ ಇನ್ನೂ ಚೆನ್ನಾಗಿ, ಯಾಕೆಂದರೆ ಆಗಿದೆ, ಆದರೆ ಇನ್ನೂ ಚೆನ್ನಾಗಿ ಆಗ್ಬೋದಾಗಿತ್ತು, ಚೆನ್ನಾಗಿ ಆಗಬೇಕು. ಇವತ್ತಿ ಇವತ್ತಿನ ಜಾತಿ ಧರ್ಮ ಈ ವ್ಯವಸ್ಥೆಯಲ್ಲಿ ಒಳ್ಳೆಯ ಪ್ರಜೆಯಾಗಿ ಒಬ್ಬೊಂದು ವ್ಯಕ್ತಿ ಮುಂದೆ ಬರಬೇಕಂತ ಹೇಳಿದರೆ ಸರ್ಕಾರಿ ಶಾಲೆಯಲ್ಲಿ ಕರೆಕ್ಟಾಗಿ ಆ ಟೈಮಿಗೆ ಗಂಟೆ ಹೊಡೆದಾಗ ಮಾತ್ರ ಅಂತ ಹೇಳಿ ಆ ನಿಟ್ಟಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಸರ್ಕಾರಿ ಶಾಲೆಗೆ ದಿನ ಮೊಟ್ಟೆ ಕೊಡ್ತೀವಿ, ಇಲ್ಲ ಬಾಳೆಹಣ್ಣು ಕೊಡ್ತೀವಿ, ಒಳ್ಳೆ ಊಟ ಕೊಡ್ತೀವಿ, ಸಮಸ್ಯೆ ಬಂದಿಲ್ಲ. ಅದೇ ಮಂಜಣ್ಣವ್ರು ಹೇಳಿದ್ದು, ಯಾವುದೂ ಮೈ ಮೇಲೆ ಹಾಕ್ಕೊಳ್ಳಿಲ್ಲ ಅಂತ. ಮೈ ಮೇಲೆ ಹಾಕ್ಕೊಳ್ಳೋದಕ್ಕೆ ಚಾಟಿ ನಾನು ಬಕಣದಲ್ಲಿ ಇಟ್ಟಿದ್ದೀನಿ, ಬೇರೆಯವ್ರ ಕೈಲಿ ಕೊಟ್ಟಿಲ್ಲ. ಚಾಟಿ ಬೇರೆಯವ್ರ ಕೈಲಿ ಕೊಟ್ಟರೆ ಅವ್ರು ಬೀಸ್ತಾರೆ ನಮ್ಮ ಮೇಲೆ. ಚಾಟಿ ನಾನೇ ಕೊಡ್ಬೇಕು ಬೇರೆಯವ್ರಿಗೆ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಿದ್ದಾರೆ ಅಧಿಕಾರವನ್ನು, ಒಳ್ಳೆ ರೀತಿಯಲ್ಲಿ ಮಾಡು, ಒಳ್ಳೆ ಹೆಸರು ಮಾಡು ಅಂತ ಹೇಳಿ. ಅದಕ್ಕೆ ಚಾಟಿನ ಮುಚ್ಚಿಟ್ಟಿದ್ದೀನಿ, ಯಾರ ಕೈಲೂ ಸಿಗೋದಿಲ್ಲ, ಅಷ್ಟಿದೆ ನನ್ನ ಕಂಟ್ರೋಲಲ್ಲಿದೆ ಅದು. ಅದಕ್ಕೆ ನಾವು ಯಾವುದೇ ಥರದ ಟೀಕಾ ಟಿಪ್ಪಣಿಗಳು ಇರ್ತಾವೆ ತಗೊಳ್ಳಿ, ಅದು ನಾವು ಏನು ಸಿಕ್ಕಾಕೊಳ್ಳೋದು ಕನ್ನಡ ಇಲ್ಲ ಹೇರ್ ಕಟ್ಟು ಬರೀ ಇದು ದಾಡಿ ಇಂಥವು ಬಿಟ್ಟರೆ ಇನ್ನೇನು ಸಿಕ್ಕಾಕೊಳ್ಳಲ್ಲ. ಅದ್ರ ಜೊತೆಗೆ ಕ್ವಾಲಿಟಿ, ಈಕ್ವಾಲಿಟಿ ಎರಡಾಯ್ತಾ, ಈಕ್ವಾಲಿಟಿ ಸಮಾನ, ಮತ್ತು ಆಕ್ಸೆಸಿಬಿಲಿಟಿ. ಆಕ್ಸೆಸಿಬಿಲಿಟಿ ಅನ್ನೋದೇ ಅದು ಸ್ವಲ್ಪ ಚಾಲೆಂಜಿಂಗು ಮತ್ತು ಸ್ವಲ್ಪ ಕನಸು ಕೂಡ, ನನಸಾಗ್ತಕ್ಕಂಥ ಕನಸು. ಎಲ್ಲ ಥರದ ಮಕ್ಕಳಿಗೂ ಕೂಡ ಎಜುಕೇಷನ್ ಕೊಡಬೇಕು. ಅದರಲ್ಲಿ ಹೆಚ್ಚು ಕಮ್ಮಿ ನಾನು ಜಾಸ್ತಿ ಆವಾಗಲೇ ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ಮಾಡಿದ್ದೆ. ಈಗ ಎರಡು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಕಾಡೆ ಈ ವರ್ಷಕ್ಕೆ ಮಾಡೋಷ್ಟಿಗೆ ಅಕಾಡೆಮಿಕ್ ಸ್ಟಾರ್ಟ್ ಆಗಿತ್ತು, ಇಲಾಖೆಯಲ್ಲೂ ಕೂಡ ಅದು ಬರೋದಿಲ್ಲ ಸರ್, ಈ ಥರ ಸಡನ್ನಾಗಿ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಅರ್ಧಂಬರ್ಧ ಆಗ್ಬಿಡುತ್ತೆ ಅಂತ ಹೇಳಿದರು. ಏನು ಅಂತ ಹೇಳಿದರೆ, ನನಗೆ ಕನಸು ನೆಕ್ಸ್ಟ್ ಇಯರ್ ಒಳಗೆ ಒಂದು ತೀರ್ಥಹಳ್ಳಿಯಲ್ಲಿ ಮೊನ್ನೆ ಹೋಗಿದ್ದೆ ನಾನು, ವಿಶೇಷ ಚೇತನ, ಅದು ಸರ್ಕಾರಿ ಶಾಲೆ, ಅದು ಜನರಲ್ ಶಾಲೆ, ಅದೇನು ವಿಶೇಷ ಚೇತನ ಶಾಲೆ ಅಲ್ಲ ಅದು. ಬಟ್ ಅಲ್ಲಿರೋ ಟೀಚರು ಆ ಥರ ಟ್ರೀಟ್ಮೆಂಟ್ ಕೊಡೋದ್ರಿಂದ, ಅವರು ಭಾವನೆಗಳನ್ನು ನೋಡೋದ್ರಿಂದ, ಇಡೀ ರಾಜ್ಯದಿಂದ ಅವ್ರ ಫ್ಯಾಮಿಲಿಗಳನ್ನು ಬಿಟ್ಟು, ಐದರ ತಂದೆನೋ ಇಲ್ಲಾಂದ್ರೆ ಅವ್ರ ಮನೆಯವರು ಮಕ್ಕಳನ್ನು ಅವ್ರು ಕರ್ಕೊಂಡು ಇಲ್ಲಿ ರೆಂಟೆಡ್ ಮನೆ ಮಾಡಿ ಆ ಶಾಲೆಗೆ ಸೇರಿಸ್ತಾರೆ. ನಾ ಹೋಗಿ ಅವತ್ತು ಹತ್ಬಿಟ್ಟೆ, ನಾನು ತಡೆಯೋಕ್ಕಾಗಲಿಲ್ಲ ನನಗೆ. ಮಕ್ಕಳನ್ನ ಫಸ್ಟೇ ನೋಡಿದಾಗಲೇ ಒಂಥರ ಮನಸ್ಸಿಗೆ ನೋವಾಗ್ಬಿಡ್ತು. ಯಾಕೆಂದ್ರೆ ಪಾಪ ಹುಟ್ಟಬೇಕಾದ್ರೆ ಯಾರ್ದು ತಪ್ಪಿಲ್ಲ ಪಾಪ, ಆದರೆ ಅವರಿಗೆ ಸಹಕಾರ ಮಾಡ್ತಕ್ಕಂಥದ್ದು ನಿಮಗೆ ಚಾಲೆಂಜಿಂಗು. ಮೇ ತಳಗಡೆ ಹೋಗ್ತೀನಿ, ತಳಗಡೆ ಅಲ್ಲ ಮತ್ತೆ ಮೇಲೆ ಹೋದೆ ಅನ್ಸುತ್ತೆ, ತಳಗಡೆ ಹೋದೆ, ನೋಡಿದ್ರು ಮಕ್ಕಳೆಲ್ಲ ಮಲಗಿರೋದು ನೋಡಿ ನನಗೆ ಭಾಳ ನೋವಾಗ್ಬಿಡ್ತು, ಇದು not right. ಆಮೇಲೆ ಅವ್ರಿಗೆಲ್ಲ ಪೇರೆಂಟ್ಸ್ ಬಂದು ಹೇಳ್ತಾರೆ, ಆ ಕುಮಾರ್ ಅಂತ ಅನ್ಸುತ್ತೆ ಟೀಚರ್, ಕುಮಾರ್ ಕರೆಕ್ಟಾ, ಕುಮಾರ್ ಅಂತ, ಈ ಡಿಸೆಂಬರಿಗೆ ರಿಟೈರ್ಡ್ ಆಗ್ತಾರೆ. ಆ ಟೀಚರ್ ಎಷ್ಟು ಪುಣ್ಯಾತ್ಮ ಅಂತ ಹೇಳಿದ್ರೆ ಬಂದು ಕೈ ಮುಗಿದು, ಇಲ್ಲ ಸರ್ ನನಗೆ ಇದು ಮಾಡಿಕೊಡಿ, ಎಕ್ಸ್ಟೆನ್ಷನ್ ಮಾಡಿಕೊಡಿ, ಅದು ಕ್ಯಾಬಿನೆಟಲ್ಲೇ ಆಗಬೇಕು, ಎಕ್ಸ್ಟೆನ್ಷನ್ ಮಾಡಿಕೊಡಿ, ಸಂಬಳ ಬೇಡ ಸರ್ ನನಗೆ ಅಂತಾರೆ. ಅವನಿಗೂ ಕಮಿಟ್ ಆಗಿಬಿಟ್ಟಿದ್ದಾನೆ ಅವನ ಜೀವನನ. ಆ ಪೇರೆಂಟ್ಸು ಹೆಂಗಾರ ಮಾಡಿ ಇವ್ರನ್ನ ಉಳಿಸ್ಕೊಡಿ, ಇವ್ರನ್ನ ಕಂಟಿನ್ಯೂ ಮಾಡಿ ಅಂತ. ಅದನ್ನು ಈಗ ನೆಕ್ಸ್ಟ್ ಪ್ರಪೋಸಲ್ ಕಳಿಸ್ಬೇಕು ನಾನು ಕ್ಯಾಬಿನೆಟ್ಟಿಗೆ. ಅಲ್ಲಿ ಒಂದು ಜಾಗನೂ ಕೂಡ ನೋಡಿದ್ದೀವಿ. ಆಗಿರ್ತಕ್ಕಂಥ ಇಂಥ ಮಕ್ಕಳಿಗೆ ಯಾರ್ಯಾರು ಬೇರೆಯವರು ಎನ್ ಜಿ ಒಸ್ ಯಾರು ಕಮಿಟೆಡ್ ಇದ್ದರೆ ಒಂದು ರೆಸಿಡೆನ್ಷಿಯಲ್ ಇಂಥ ಮಕ್ಕಳಿಗೆ ಒಂದು ಶಾಲೆಯನ್ನು ಮಾಡೋದು. ಮತ್ತು ನಾನು ನಿಮಗೆ ಗೊತ್ತು, ಹೋದ ಸತಿನೂ ಕೂಡ ಹೇಳಿದ್ದೆ, ಬೆಂಗಳೂರಲ್ಲಿ ಆಗಲೇ ಜಾಗ ಎರಡು ಐಡೆಂಟಿಫೈ ಆಗಿದೆ. ಅದರಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿ ಕೈಲಿ ಬೇರೆ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನಾನು ಅದನ್ನ ತಗೊಳ್ಬೇಕಾಗ್ತದೆ ನಮ್ಮ ಮುಖ್ಯಮಂತ್ರಿಗಳಿಗಿಂತ. ಕ್ಯಾನ್ಸರ್ ಬಂದಿರತಕ್ಕಂಥ ಮಕ್ಕಳಿಗೆ ಶಾಲೆಗಳನ್ನು, ಯಾಕೆಂದರೆ ಕ್ಯಾನ್ಸರ್ is curable. ಉದಾಹರಣೆ ಶಿವಣ್ಣ, ಬೇಕಾದಷ್ಟು ಮಕ್ಕಳು ಮೋಸ್ಟ್ಲಿ ನಿಮ್ಮ ಜೀವನದಲ್ಲಿ ನೋಡಿರ್ತೀರಿ. ಕೆಲವರು ಹೋಗ್ಬಿಡ್ತಾರೆ, ಅದು ಆ ಡಿಸೀಸ್ ಹಂಗಿರ್ತದೆ. ಆದರೆ ಕರೆಕ್ಟ್ ಟೈಮಿಗೆ ನಾವು ಇವತ್ತಿನ ಟೆಕ್ನಾಲಜಿ, ಇವತ್ತಿನ ವ್ಯವಸ್ಥೆ ನೋಡಿದಾಗ ಬರ್ತದೆ. ಆದರೆ ಮುದ್ದಾಗಿರ್ತಕ್ಕಂಥ ಮಕ್ಕಳು ಅವೇನು ಕುಡ್ದಿರಲ್ಲ, ಸಿಗರೇಟ್ ಹೊಡೆದಿರಲ್ಲ, ಏನೂ ಮಾಡಿರಲ್ಲ. ಆದರೆ ದೇವರು ಆ ಥರ ಸಂದರ್ಭನ ಸೃಷ್ಟಿ ಮಾಡ್ತಾನೆ. ಅದನ್ನ ಭೇದಿಸ್ತಕ್ಕಂಥ ಕೆಪಾಸಿಟಿ ನಮಗೆ ನಿಮಗೆ ಇದೆ, ನಮ್ಮ ಇಲಾಖೆಗಿದೆ. ಅದು ಸರಿ ಆದಮೇಲೆ ಮಗು ಓ ಶಿಕ್ಷಣ ತಗೊಳ್ಳಿಲ್ಲಲ್ಲ ಅಂತ ಹೇಳಿ ದಡ್ಡರಾಗಬಾರ್ದು, ಈ ದೇಶದ ಒಳ್ಳೆ ಪ್ರಜೆ ಆಗಬೇಕು, ಅದೇ ಬಹಳ ಮುಖ್ಯ. ಅದಕ್ಕೋಸ್ಕರ ಅವರಿಗೆ ರೆಸಿಡೆನ್ಷಿಯಲ್ ಕ್ಯಾನ್ಸರ್ ಆಗಿರ್ತಕ್ಕಂಥ ಮಕ್ಕಳಿಗೆ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ರೆಸಿಡೆನ್ಷಿಯಲ್ ವಿತ್ ಟ್ರೀಟ್ಮೆಂಟ್ ಕಿದ್ವಾಯಿ ಹತ್ರನೇ ಮಾಡ್ತಾ ಇದ್ದೀವಿ. ಅವ್ರಿಗೆ ಇದು ಮಾಡಬೇಕಂತ ನೆಕ್ಸ್ಟ್ ಇಯರ್ಗೆ ನಾವು ಅದನ್ನ ಗ್ಯಾರಂಟಿ ನೂರಕ್ಕೆ ನೂರು ಉದ್ಘಾಟನೆನೂ ಮಾಡಿಬಿಡ್ತೀವಿ. ಅದನ್ನ ಬಿಲ್ಡಿಂಗು ಎಲ್ಲ ರೆಡಿ ಮಾಡ್ತಕ್ಕಂಥದ್ದು. ಯಾಕೆಂದರೆ ಫೋರ್ ಫೈವ್ ಮಂತ್ಸಿಗೆ ಅದಕ್ಕೊಬ್ರು ಎನ್ ಜಿ ಒ ಬಂದಿದ್ದಾರೆ. ನಾನು ಇದನ್ನು ಸ್ವಲ್ಪ ತುಂಬ ಏನಂದರೆ ನನ್ನ ಇಲಾಖೆಯಲ್ಲಿ ಎಷ್ಟು ನೀವು ದುಡ್ಡು ಕೊಟ್ಟರೂ ಖರ್ಚು ಮಾಡ್ತೀವಿ, ಆ ಥರ ಇಲಾಖೆ ಇದು. ಅದಕ್ಕೆ ಎಷ್ಟು ಬೇಕಾದ್ರೆ ಪಾಪ ಮನೆ ಮುಖ್ಯಮಂತ್ರಿಲಿ ಒಂದು ಪೈಸನೂ ಕಮ್ಮಿ ಮಾಡಿಲ್ಲ. ನೀವು ಈ ಗ್ಯಾರಂಟಿಗಳು ಎಲ್ಲ ಕೊಟ್ಟರೂ ನನ್ನ ಇಲಾಖೆ ಕಮ್ಮಿನೇ ಆಗಿಲ್ಲ. ನಾನು ಎಕ್ಸ್ಟ್ರಾ ತಂದಿದ್ದೀನಿ. ಅಜೀಂ ಪ್ರೇಮ್ಜಿ ಇರ್ಬೋದು, ಮೊನ್ನೆ ನಾರಾಯಣ ಮೂರ್ತಿ ಅವರು ಮತ್ತು ಸುಧಾ ನಾರಾಯಣ ಮೂರ್ತಿ ಅವರಿಗೆ ನಾನೇ ಅಫಿಷಿಯಲಾಗಿ ಟೈಮ್ ಕೇಳಿ ನನ್ನ ಇಲಾಖೆ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಂದ ಸಹಕಾರವನ್ನು ಬೇಡಿ ಬಂದಿದ್ದೀನಿ. ಯಾಕೆಂದರೆ ಅವ್ರ ರೆಸ್ಪಾನ್ಸಿಬಿಲಿಟೀಸು ಕೂಡ ಇರ್ತದೆ ಕೆಲವು. ಅದನ್ನು ಹೇಳಿದಾಗ ಅವ್ರು ಭಾಳ ಸಂತೋಷದಿಂದ, ಪಾಪ ಸುಧಾಮೂರ್ತಿಯವರಂತೂ ಕನ್ನಡ ನಾನು ಒಂದು ಬುಕ್ ಕೊಟ್ಟೆ, ಇಂಗ್ಲೀಷು ಕನ್ನಡ, ಕನ್ನಡದೇ ಬುಕ್ ತೊಗೊಂಡು ಎಲ್ಲ ನೋಡಿ ಇದೇನು ಇದೇನು ಇದನ್ನು ನನಗೆ ಪ್ರಶ್ನೆ ಹಾಕಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರಲ್ಲಿ ಆ ಒಂದು ಮುಕ್ಕಾಲು ಗಂಟೆ. ಸೊ ಇದೆಲ್ಲದು ಒಂದು ಆಸೆ, ಅವರಿಂದ ಸಹಕಾರ ಸಿಗುತ್ತೆ ಅಂತ ಹೇಳಿ ಆ ನಿಟ್ಟಿನ ಮೇಲೆ ಹೋಗ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಈಸಿ ಅನ್ನಬಾರ್ದು, ರೆಸ್ಪಾನ್ಸಿಬಿಲಿಟಿಯಾಗಿ ತಗೋಬೇಕು, ಅದೇ ಬಹಳ ಮುಖ್ಯ. ಒಳ್ಳೊಳ್ಳೆ ಡಿಸಿಷನ್ಸನ್ನ ತೊಗೊಂಡು ತಗೊಳ್ತಾ ಇದ್ದೀವಿ. ತ್ರೀ ಎಕ್ಸಾಮ್ ಪಾಲಿಸಿ ಇರ್ಬೋದು, ಎಕ್ಸಾಮ್ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು ಭಾಳ ತಪ್ಪು. ಮಾಸ್ ಕಾಪಿಂಗ್ ಎಲ್ಲ ನಡೀತಾ ಇತ್ತು, ಅದನ್ನ ಸಂಪೂರ್ಣವಾಗಿ ನಿಂತಿದೆ ಅಂತೇಳಿ ನಾನು ಭಾವಿಸ್ತೀನಿ. ಮುಂಚೆ ಎಲ್ಲ ಕೆಲವು ಕಡೆಗೆಲ್ಲ ಹೆವಿ ಇತ್ತು, ಈಗೆಲ್ಲ ವೆಬ್ ಕಾಸ್ಟಿಂಗ್ ಎಲ್ಲ ಮಾಡಿ ಇಂಥ ಟೆಕ್ನಾಲಜಿನ ತರ್ತಕ್ಕಂಥದ್ದು. ಮಕ್ಕಳಿಗೆ ಬರೀ ಓದೋದಲ್ಲ, ಮುಂಚೆ ನಾವೆಲ್ಲ ಓದ್ಬೇಕಾದ್ರೆ ಪಿ ಸಿ ಎಮ್ ಬಿ ಎಂಥದ್ದು P C M B arts science call arts science commerce ಮೂರೇ. ಈಗ ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಬಿಟ್ಟು ಇನ್ನೆಲ್ಲದೂ ಇದಾವೆ. ಈಗ ಡಿಮಾಂಡು ಎಲ್ಲದಕ್ಕೂ ಇದ್ದಾವೆ, ಅಷ್ಟೊಂದಿದೆ ಭಾಳ.
ಆ, ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಮಕ್ಕಳನ್ನ ತಯಾರಿ ಮಾಡೋದು ಬರೀ ಆರ್ಟ್ಸ್, ಸೈನ್ಸ್, ಕಾಮರ್ಸಿಗೆ ಮಾಡೋದಕ್ಕಾಗಲ್ಲ. ಎಲ್ಲ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಆ, ಮತ್ತು ಬೈಲಿಂಗ್ವಲ್ ಅಂತ ಇದೆ. It's a very challenging decision. ಮಾತೃಭಾಷೆ ಕಾಪಾಡಬೇಕಾಗ್ತದೆ. ಕನ್ನಡ ಲ್ಯಾಂಗ್ವೇಜ್ನ ಮಾಧ್ಯಮದ ಆ, ಏನು ಲ್ಯಾಂಗ್ವೇಜ್ ಫಸ್ಟು ಏನು ಭಾಷೆ ಏನಿದೆ, ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ಇದು ಸ್ಟ್ರಾಂಗ್ ಮಾಡಬೇಕು. ಹೀಗೆ ಕೆಲವು ವಿಚಾರಗಳು, ಯಾಕೆಂದರೆ ಪ್ರೈವೇಟ್ ಶಾಲೆಯಲ್ಲಿ ಒಳಗಡೆ ಕೆಲಸಕ್ಕೆ ಏನಾಗ್ತದೆ, ನಮ್ಮ ಅಧಿಕಾರಿಗಳು ಇರೋದಿಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ಮಾಹಿತಿಗಳು ಬಂದಾಗ ನೀವು ಈ ಥರ ಮಾಡ್ತೀರಾ ಅಂತ ಹೇಳಿ ನಮ್ಮ ಆಫೀಸರ್ಸಿಗೆ ಹೇಳಿ ಅದನ್ನು ಹತೋಟಿಗೆ ತರ್ತಕ್ಕಂಥ ವ್ಯವಸ್ಥೆ. ಶಿಕ್ಷಣ ಸಂಸ್ಥೆ ಬರಬಾರ್ದು ಅಂತ ಹೇಳಿ ಏನಿಲ್ಲ. ಸರ್ಕಾರಗಳು ವಿಫಲ ಆದಾಗ, ಅಲ್ಲಿ ಶಿಕ್ಷಣವನ್ನು ಕೊಡದೇ ಇರತಕ್ಕಂಥ ವ್ಯವಸ್ಥೆನ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಶಿಕ್ಷಣಕ್ಕೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಆ ಸಂದರ್ಭದಲ್ಲಿ ಫಸ್ಟ್ ಒಂದು ಶಾಲೆ ಮಾಡಿ ಎಷ್ಟೋ ನೂರೆಂಟು ಶಾಲೆಗಳನ್ನು ಮಾಡ್ತಕ್ಕಂಥದ್ದು ಆ ಹಂತಕ್ಕೆ ಬಂದು ಬಿಟ್ಟಿದೆ. ಅದು ಒಂದು ಕಡೆಗಿರಲಿ. ಕಾರ್ಪೊರೇಟ್ ವ್ಯವಸ್ಥೆ ಅಂತ ಹೇಳಿ ಕರೆಯೋದಿಲ್ಲ. ಕಾರ್ಪೊರೇಟ್ ವ್ಯವಸ್ಥೆನೇ ಈಗ ಕೆ ಪಿ ಎಸ್ ಅಲ್ಲೂ ಕೂಡ ಕಾಣ್ತಾರೆ. ಕೆ ಪಿ ಎಸ್ ಯಾಕೆ ನಾ ಮಾಡ್ತಾ ಇದ್ದೀವಿ? ಈಗ ನೀವು ಆ ಪ್ರಶ್ನೆ ಕೇಳಿದ್ದಕ್ಕೆ ಕಾರ್ಪೊರೇಟ್ ಅಂತ ಹೇಳಿ ಒಂದು ವರ್ಡ್ ಯೂಸ್ ಮಾಡಿದ್ರಿ. ಅಂದರೆ ಆಸ್ಥೆಟಿಕ್ ಲುಕ್, ನಿಮ್ಮ ಆ ಸ್ಟುಡಿಯೋ ಚೆನ್ನಾಗಿದೆ, ಸಖತ್ತಾಗಿದೆ. ಇಲ್ಲ, ಒಳಗಡೆ ಬುದ್ಧಿವಾದನೂ ಕೂಡ ಒಳ್ಳೇದು, ಚೆನ್ನಾಗಾಗಬೇಕು, ಆ ಕಲ್ಚರ್ ಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ನಾವು ಕೆ ಪಿ ಎಸ್ನ ನಿನ್ನೆ ಫೈನಲ್ ಮಾಡಿ, ಮೊನ್ನೆ ಟೂ ಕ್ಯಾಬಿನೆಟ್ಸ್ ಬ್ಯಾಕ್ ಎಂಟು ನೂರು ನಮ್ಮ ಬಜೆಟಲ್ಲಿ ಇದ್ದಿದ್ದು I V L ನೋಡಿ ಬರೀ ಐನೂರು ಕೆ ಪಿ ಎಸ್ ಶಾಲೆ. ಇವಾಗ ನಾನು ಘೋಷಣೆ ಮಾಡಿ ಅನೌನ್ಸ್ ಮಾಡೋದು, ಅನೌನ್ಸ್ ಆಗಿರೋದು, ಸ್ಯಾಂಕ್ಷನು ಕೂಡ ಸ್ಯಾಂಕ್ಷನು ಆಗಿರೋದು ಎಂಟು ನೂರು ಶಾಲೆಗಳು. ಹೆಂಗೆ ಬಂದು ಇನ್ನು ಮೂರು ಮುನ್ನೂರು ಶಾಲೆ? ಆ ಥರ ಫಂಡ್ಸ್ನ ಕ್ರಿಯೇಟ್ ಮಾಡ್ತೀವಿ. ಈ ಕಾರ್ಪೊರೇಟ್ ಅಂತ ಹೇಳಿ ಏನು ಫೀಲಿಂಗ್ ಇದೆ, ನಾನು ಕಾರ್ಪೊರೇಟ್ ಅಂತ ನಾನು ಕರ್ಕೊಳ್ಳಲ್ಲ. ಅದೇ ಥರ ಖಾಸಗಿ ಸಂ ಖಾಸಗಿಯವ್ರು ಯಾವ ರೀತಿ ರನ್ ಮಾಡ್ತಾರೆ, ಅದು ಮಕ್ಕಳಿಗೆ ಹೊರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಕಲಿಕೆಯಲ್ಲಿ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆನ top cap is minimum thousand two hundred ಮಕ್ಕಳ ಕೆಪಾಸಿಟಿ ಇರಬೇಕು ಈ ಶಾಲೆಯಲ್ಲಿ ಅಂತ ಹೇಳಿ ಈ ಸಾವಿರದ ಇದುವರೆಗೂ ಏನೋ ಎಷ್ಟಿದೆ ಗೊತ್ತಾ? ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಆಗಿದ್ದು ಕೆ ಪಿ ಎಸ್ ಶಾಲೆ ಮುನ್ನೂರ ಎಂಟು ಮಾತ್ರ ಇರೋದು, ಬರೀ ಮುನ್ನೂರ ಎಂಟು. ನಾನು ಒಂದೇ ಶಾರ್ಟಲ್ಲಿ ಎಂಟು ನೂರು ಶಾಲೆಯನ್ನು ಮೊನ್ನೆ ಘೋಷಣೆ ಮಾಡಿಸಿದ್ದೀನಿ. ಕನ್ಸೆಂಟ್ ಬರ್ತದೆ. ಆ, ಹತ್ತು ವರ್ಷಕ್ಕೆ ಕೊಡಿ ಅಂತ ಹೇಳಿ ಕೇಳಿದ್ದೀನಿ. ಸುಮಾರು ಎಂಟುನೂರ ಚಿಲ್ಲರೆ ಕೋಟಿ ಬರುತ್ತೆ. ಅದು ಎಲ್ಲರಿಗೂ ಬಂದರೆ, ಮಕ್ಕಳ ಸಂಖ್ಯೆ ಇದ್ದರೆ. ಸಿ, ಅನುದಾನಿತ ಶಾಲೆಯಲ್ಲಿ ಒಂದು ಹೇಳ್ತೀನಿ, ಲಿಮಿಟೆಡ್ ಮಕ್ಕಳ ಕ್ಯಾಪ್ ಇದೆ. ಇಷ್ಟು ಮಕ್ಕಳಿಲ್ಲ ಅಂದ್ರೆ ಅದಕ್ಕೆ ಅನುದಾನಕ್ಕೆ ಕ್ಯಾನ್ಸಲ್ ಆಗ್ತದೆ. ಬಟ್ ಮಕ್ಕಳನ್ನೇ ನೀವು ಕಳಿಸ್ತಾ ಇದ್ದೀರಾ ಕನ್ನಡ ಮೀಡಿಯಂಗೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಇವಾಗ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ವ್ಯವಸ್ಥೆ ಚೆನ್ನಾಗಾಗೋದ್ರಿಂದ ದೂರಕ್ಕೆ ಮಕ್ಕಳನ್ನು ಕೂಡ ಕಳಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಆಸ್ it is qualified ಯಾರ್ಯಾರು ಅಪ್ಲೈ ಮಾಡ್ತಾರೆ, ಅನುದಾನಿತ ಶಾಲೆಗೆ ಯಾರ್ಯಾರು ಹಾಕಿದ್ದಾರೆ, ಎಂಟುನೂರ ಚಿಲ್ಲರೆ ಕೋಟಿ ಬೇಕು. ಅರ್ಧ ಆದರೆ ಸುಮಾರು ಮುನ್ನೂರು ಚಿಲ್ಲರೆ ಬೇಕಾಗ್ತದೆ.
ಐದು ವರ್ಷಕ್ಕಾದರೆ. ಸೊ ನಾನು ಎರಡು ಸಾವಿರದ ಐದರವರೆಗೂ ಕೊಡಿ ಸರ್, ಯಾಕಂದರೆ ಕನ್ನಡ ಭಾಷೆಗೆ ಆ ಒತ್ತನ್ನು ಕೊಡಬೇಕಾಗ್ತದೆ, ದಯವಿಟ್ಟು ಇದನ್ನು ಸಹಕಾರ ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿದ್ದೀನಿ. ಮೂರು ಸತಿ ಮಾತಾಡಿದೆ. ಫಸ್ಟ್ ಟೈಮು ನೋಡೋಣ, ಆರ್ಥಿಕವಾಗಿ ಎಲ್ಲ ಸಿಚುವೇಶನ್ ನೋಡೋಣ ಅಂದರು. ಸೆಕೆಂಡ್ ಟೈಮು ಆಯಿತು ಯೋಚನೆ ಮಾಡೋಣ ಅಂದರು. ಮೂರನೇ ಸತಿ ಏನೂ ಹೇಳಲಿಲ್ಲ. ಅಂದರೆ ಅರ್ಥ ಮೋಸ್ಟ್ಲಿ ಮುಂದೆ ಅದಕ್ಕೆ ಸಹಕಾರ ಸಿಗುತ್ತೆ ಅಂತ ಹೇಳಿ ವಿಶ್ವಾಸ ಇದೆ. ಅದು ನೆಕ್ಸ್ಟ್ ಆಯ್ಕೆ ಬಜೆಟಲ್ಲಿ ಅನೌನ್ಸ್ ಮಾಡಬೇಕಾಗತ್ತೆ. ಆವಾಗ ಆಟೋಮೆಟಿಕಲಿ ಅವ್ರನ್ನೆಲ್ಲ ಇದು ಇದ್ರ ಜೊತೆಗೆ ಹಿಂದಿನ ಸರ್ಕಾರಗಳು ಯಾರು ಅನುದಾನಕ್ಕೆ ಒಳಪಡಿಸಿರ್ತಕ್ಕಂಥದ್ದನ್ನ ಗ್ರಾಂಟ್ ಇನ್ ಏಡ್ ಆಗಿರೋದನ್ನ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ನಾವು ಬಂದ ಮೇಲೆ ಈಗ ಐದು ವರ್ಷಕ್ಕೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಇದು ಆಯಿತು, ಇಂಟರ್ನಲ್ ರಿಸರ್ವೇಷನ್ ಸುಮಾರು ಆರು ಸಾವಿರ ಟೀಚರ್ಸ್ನ ನಾವು ತಗೋತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ಹದಿನೆಂಟು ಸಾವಿರ ಟೀಚರ್ಸ್ ಬರ್ತಾರೆ, ಅದ್ರೊಳಗೆ ಆರು ಸಾವಿರ ಟೀಚರ್ಸು ಅನುದಾನಿತ ಶಾಲೆಯಲ್ಲಿ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಈಗಾಗಲೇ ಆಗಿದೆ. ಪ್ಲಸ್ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಫುಲ್ ಕೊಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇನ್ನೊಂದು ಎರಡು ವರ್ಷ ಕೊಡಿ ಸರ್, ಆಮೇಲೆ ಇನ್ನೊಂದು ಎರಡು ವರ್ಷ ಕೊಟ್ಟರೆ ಅದು ವರ್ಷ ವರ್ಷ ಒಂದು ಹಂತಕ್ಕೆ ಬರುತ್ತೆ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ದುಡ್ಡು ಕೇಳೋದು ಇಲ್ಲೂ ದುಡ್ಡು ಕೇಳೋದು ಎರಡು ನೋಡಿಕೊಂಡು I think mostly ಮಾಡ್ತಾರೆ. ಯಾಕೆಂದರೆ ಇದು ಬರುತ್ತೆ, ಇಲ್ಲಾಂದರೆ quality of education in aided ಶಾಲೆ ಏನಿದೆ ನಿಮಗೆ ಕ್ವಾಲಿಟಿ ಬಿದ್ದೋಗ್ಬಿಡುತ್ತೆ. ಈಗ ಈಗ ಬಿದ್ದೋಗಿದೆ. ಯಾಕಂದರೆ ಅಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡಲ್ಲ ನಾವು. ಈಗ ನಾನು ಹೇಳಿದ್ದೀನಿ ನಮ್ಮ ಇಲಾಖೆಗೆ, ನೀವು ಟೀಚರ್ಸ್ ಕೊಡೋಕ್ಕಾಗಲಿಲ್ಲ ಅಂದರೆ ಸರ್ಕಾರದಿಂದ ಅತಿಥಿ ಶಿಕ್ಷಕರನ್ನು ಕೊಡಿ, ನಾವೇ ಸಂಬಳ ಕೊಡೋಣ, ಅವ್ರ ರಿಕ್ರೂಟ್ಮೆಂಟ್ ರೈಟ್ಸ್ ಕೊಟ್ಬಿಡಿ ಅಂತ. ಸರ್ಕಾರಿ ಶಾಲೆಯಲ್ಲಿ ನಾನು ಅತಿಥಿ ಶಿಕ್ಷಕರನ್ನು ತಗೊಳ್ತೀನಿ. ಮಕ್ಕಳು ಹೆಂಗೆ ಬರ್ತಾರೆ? ಟೀಚ್ ಟೀಚರ್ಸ್ ಎಲ್ಲ ನೀವು ಕಳಿಸ್ತೀರಾ ಮಕ್ಕಳನ್ನ, ನೀವು ಹೆಂಗೆ ಇಲಾಖೆ ನಡೆಸ್ತೀರಾ ನೀವು ಅಂತ ಹೇಳಿ ಮೊನ್ನೆ ಸ್ವಲ್ಪ ಸ್ಟ್ರಾಂಗ್ ಆಗಿ ನಮ್ಮವ್ರಿಗೇನೆ ಹೇಳಿದೆ. ಇದು ಇನ್ ಫ್ರಂಟ್ ಆಫ್ ನಮ್ಮ ಹೊರಟ್ಟಿ ಸಾಹೇಬ್ರಿದ್ರು ಮತ್ತು ಎಲ್ಲ ಎಮ್ ಎಲ್ ಸಿಗಳನ್ನ ನಾನು ಮೀಟಿಂಗಿಗೆ ಕರೆದೆ. ಕರೆದಾಗ ಭಾಳ ಸ್ಟ್ರಾಂಗ್ ಆಗಿ ಹೇಳಿದೆ, ಮೋಸ್ಟ್ಲಿ ನೆಕ್ಸ್ಟ್ ಇಯರಿಂದ ಅತಿ ಶಿಕ್ಷಣ ಎಲ್ಲ ಟೀಚರ್ಸ್ ತಗೊಳ್ಳಿಲ್ಲ ಅಂದರೆ in balance of year two thousand twenty five ಮೇಲೆ ಟ್ವೆಂಟಿ ಫೈವ್ವರೆಗೂ ಫೈವ್ ಇಯರ್ಸ್ಗೆ you have to give ಅತಿ ಶಿಕ್ಷಣ. ಒಂದು ನಾಲ್ಕೈದು ಸಾವಿರ ಆಗ್ತಾರೆ, ಆಗಲಿ ಏನಾಗಲ್ಲ. ಮಕ್ಕಳಿಗೆ ಎಜುಕೇಷನ್ನು ಕನ್ನಡ ಮೀಡಿಯಮ್ಮು ಮತ್ತು ಅನುದಾನಿತ ಶಾಲೆ ಉಳಿಸಬೇಕು ನಿಟ್ಟಿನಲ್ಲಿ ಇದು ನಡೀತಾ ಇರ್ತದೆ.